ಎಲ್ಲರಿಗೂ ನಮಸ್ಕಾರ. ಒಂದು ಇವತ್ತು ಮುಲ್ಬಾಗಲ್ ಜನತೆಗೆ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಯಾಕಂದ್ರೆ ಈ ಜಿಮ್ ಅನ್ನೋದು ಇವಾಗ ಈಗಿನ ಕಾಲದಲ್ಲಿ ಬಾಡಿ ಬಗ್ಗೆ, ನಮ್ಮ ಹೆಲ್ತ್ ಬಗ್ಗೆ, ಹೆಲ್ತ್ ಕಾನ್ಷಿಯಸ್ ಬಗ್ಗೆ ತುಂಬಾ ತುಂಬಾ ಜನರಲ್ಲಿ ಈ ನಡುವೆ ತುಂಬಾನೇ ಒಂದು ಇದಾಗ್ತಾ ಇದೆ. ಈ ಟೈಮಲ್ಲಿ ಸಂತೋಷ್, ನಮ್ಮ ಹುಡುಗ ಸಂತೋಷು ಮುಲ್ಬಾಗಲಲ್ಲಿ ಫಸ್ಟು ಜಿಮ್ಮು ಅನ್ನೋದೊಂದು ಓಪನ್ ಮಾಡಿದ್ದೆ ಅವನೇ. ಯಾಕಂದ್ರೆ ಅಲ್ಲಿ ಆ ಪೊಲೀಸ್ ಕ್ವಾರ್ಟರ್ಸ್ ಎದುರುಗಡೆ ಓಪನ್ ಮಾಡಿ ಎಲ್ರಿಗೂ ಒಂದು ಜಿಮ್ಮನ್ನು ಇದು ಮಾಡ್ದ, ಇಂಟ್ರೊಡ್ಯೂಸ್ ಮಾಡ್ದ. ಇವಾಗ ಅದನ್ನ ಒಂಥರ ಅಪ್ಗ್ರೇಡ್ ಆದಂಗೆ ಮುಲ್ಬಾಗಲಲ್ಲಿ ಇಷ್ಟು ಈ ರೀತಿ ಒಂಥರ ಎಕ್ವಿಪ್ಮೆಂಟ್ಸ್ ಇರುವಂಥ ಜಿಮ್ಮು ಫಸ್ಟ್ ಟೈಮು ಒಳ್ಳೆ ಜಿಮ್ ಮಾಡಿದ್ದಾನೆ. ಎಲ್ಲರೂ ತಮ್ಮ ಆರೋಗ್ಯವನ್ನು ಇಲ್ಲಿಗೆ ಬಂದು ಒಳ್ಳೆ ಆರೋಗ್ಯವನ್ನು ಪಡ್ಕೊಳ್ಬೇಕು ಅಂತ ತಮ್ಮಲ್ಲಿ ಎಲ್ಲರಲ್ಲೂ ವಿನಂತಿಸ್ತೀನಿ. ಈ ಒಂದು ಈ ಇಂಥ ಜಿಮ್ಮಲ್ಲಿ ಎಕ್ಸಸೈಸ್ ಮಾಡಿದ್ರೆ ಬಾಡಿನೂ ಒಳ್ಳೆ ಶೇಪ್ ಬರುತ್ತೆ, ಆರೋಗ್ಯಕ್ಕೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಈ ನಡುವೆ ಎಲ್ರಿಗೂ ಕೊಲೆಸ್ಟ್ರಾಲ್ಗಳು, ಹೊಟ್ಟೆಗಳು ಎಲ್ಲ ಜಾಸ್ತಿ ಬರ್ತಾ ಇದೆ. ಈ ಜಿಮ್ ಇಲ್ಲಿ ಮಾಡೋದ್ರಿಂದ ಹೆಲ್ತಿಯಾಗಿರ್ತಾರೆ, ಒಳ್ಳೆ ಆರೋಗ್ಯ ಇರ್ತದೆ. ದಯವಿಟ್ಟು ಎಲ್ಲರೂ ಇಲ್ಲಿಗೆ ಬಂದು ಒಳ್ಳೆ ಆರೋಗ್ಯನ ತಗೊಳ್ಳಿ. ಆ ಇದ್ರ ಈ ಜಿಮ್ ಜೊತೆಗೆ ಯೋಗಾನೂ ಇದೆ. ಯೋಗ ಪ್ಲಸ್ ಇದೊಂಥರ ಯೂನಿಸೆಕ್ಸ್ ಅಂತ ಯು ಎಲ್ರಿಗೂ, ಅಂದ್ರೆ ಲೇಡೀಸು ಬರ್ಬೋದು, ಮಹಿಳೆಯರು ಬರ್ಬೋದು, ಗಂಡಸರು ಬರ್ಬೋದು, ಎಲ್ಲರೂ ಮಾಡ್ಬೋದು. ಅದ್ರ ಜೊತೆಗೆ ಯೋಗ ಇದೆ. ಯೋಗ ಟೀಚರ್ ಕೂಡ ಒಬ್ಬ ಹೆಣ್ಮಗಳೇ ಇದ್ದಾರೆ. ನಿಮ್ಮ ಯಾಕಂದ್ರೆ ಲೇಡೀಸ್ಗೆ ಹೇಳ್ಕೊಡೋದಕ್ಕೆ ಯೋಗನೂ ಇದೆ. ಪ್ಲಸ್ ಇಲ್ಲಿ ಎಲ್ಲಾ ರೀತಿಯಾದಂಥ ಒಂಥರ ಎಲ್ಲರೂ ಬಂದು ನಿಮ್ಮ ಆರೋಗ್ಯವನ್ನ, ಒಳ್ಳೆ ಆರೋಗ್ಯವನ್ನ ಇಟ್ಕೋಬಹುದು. ಇಲ್ಲಿ ಬಂದು ಒಳ್ಳೆ ಬಾಡಿ ಶೇಪ್ ಬರುತ್ತೆ. ಈ ಎಕ್ಸಸೈಸ್ ಎಲ್ಲ ಮಾಡೋದ್ರಿಂದ ಎಲ್ರಿಗೂ ಬರುತ್ತೆ, ಎಲ್ಲ ಒಳ್ಳೆ ಇದಾಗತ್ತೆ. ಎಲ್ಲರೂ ಮುಲ್ಬಾಗಲ್ ಜನತೆಗೆ ಇದೊಂದು ಒಳ್ಳೆ ಅವಕಾಶ. ಇಲ್ಲಿ ಬಂದು ಟ್ರೈನರು, ಒಳ್ಳೆ ಟ್ರೈನರ್ಗಳಿದ್ದಾರೆ. ನಾನು ನೋಡಿದೆ, ಎಲ್ಲ ಟ್ರೈನರ್ಗಳು ಕೂಡ ಒಳ್ಳೆ ಟ್ರೈನರ್ಗಳಿದ್ದಾರೆ. ಆ, ಎಲ್ಲ ಬಂದು ಇಲ್ಲಿ ಕ್ಲಾಸ್ ಕೂಡ ಒಂದು ಸಪ್ರೇಟ್ ಆಗಿ ಸಪ್ರೇಟ್ ಆಗಿ ಅದನ್ನು ಸಪ್ರೇಟ್ ಆಗಿ ಮಾಡಿದ್ದಾರೆ. ಇದ್ರಿಗೂ ಈ ಜಿಮ್ಗೂ ಯೋಗ ಕ್ಲಾಸ್ಗೂ ಏನ್ ಮಿಕ್ಸಪ್ ಏನಿಲ್ಲ. ಅದೇ ಒಂದು ಸಪ್ರೇಟ್ ರೂಮ್ ಇದೆ, ಅದೊಂದು ಹಾಲ್ ಟೈಪ್ ಇದೆ. ಅಲ್ಲಿ ಯೋಗ ಟೀಚರ್ಗಳೇ ಇದ್ದಾರೆ ಸಪ್ರೇಟ್ ಆಗಿ. ಅಲ್ಲಿ ಆ ಯೋಗನೂ ಇರುತ್ತೆ. ಜೊತೆಗೆ ಅದ್ರ ಜೊತೆಗೆ ಭರತನಾಟ್ಯ ಕೂಡ, ಹೆಲ್ತ್ ಒಂದು ಅಲ್ದಿರ ಭರತನಾಟ್ಯ, ಚಿಕ್ಕ ಮಕ್ಕಳು ಭರತನಾಟ್ಯ ಕೂಡ ಕಲ್ತ್ಕೋಬಹುದು ಇಲ್ಲಿ ಬಂದು. ಅದಕ್ಕೂ ಒಳ್ಳೆ ಭರತನಾಟ್ಯ ಟೀಚರ್ ಕೂಡ ಇದ್ದಾರೆ. ಆ, ಎಲ್ಲ ನಮ್ಮ ಸಂತೋಷ್, ಆಲ್ the best Santosh, ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಇನ್ನೂ ಇಂಥ ಜಿಮ್ ಚೆನ್ನಾಗಿ ಮಾಡ್ಲಿ ಅಂತ ಹೇಳ್ತಾ ಈ ಮಾತನ್ನು ಹೇಳ್ ಮುಗಿಸ್ತಾ ಇದ್ದೀನಿ.